ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನೀವು ನೋಡ್ತಿದ್ದೀರಾ Mr DK Vlogs. ನಾನು ನಿಮ್ಮ ಸುನೀಲ್. ಏನಿಲ್ಲ ಕಣ್ರಿ, ನಮ್ಮ ಗಿಲ್ಲಿ ಅವ್ರು ಗೆದ್ದಿದ್ದು ತುಂಬ ಖುಷಿ ಆಯಿತು ಅನ್ನೋದಕ್ಕಿಂತ ಕೆಲವರು ಸೊಕ್ಕನ್ನ ಮುರಿದ್ರು ಅನ್ನೋದೇ ಖುಷಿ ಜಾಸ್ತಿ ಆಯಿತು. ಅದಕ್ಕೋಸ್ಕರನೇ ನಾನಿವಾಗ ಅದ್ರ ಬಗ್ಗೆನೇ ಮಾತಾಡೋಣ ಅಂತ ಬಂದಿದ್ದೀನಿ. ಸೊ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಒಂದೊಳ್ಳೆ ಸ್ಥಾನಮಾನದಲ್ಲಿರೋಂಥ ವರ್ಚಸ್ಸಿರೋ ಅಂಥ ವ್ಯಕ್ತಿಗಳು ಗಿಲ್ಲಿ ಗೆಲುವನ್ನ ಸಂಭ್ರಮಿಸ್ತೀನಿ ಅಂತ ಹೇಳಿ ಆ ಮಾತನ್ನ ತಿರ್ಚಿ ಮತ್ತೆ ಬೆಳಿಗ್ಗೆ ಎದ್ದು ಅವ್ನು ಟಾಸ್ಕ್ ಆಡಿಲ್ಲ, ಕೆಲಸ ಮಾಡಿಲ್ಲ, ಸೋಂಬೇರಿ, ಅದಕ್ಕೊಂದಿನ ಕಾಮಿಡಿ ಶೋ ಅಲ್ಲ, ಆಗಲ್ಲ ಈಗಲ್ಲ ಅಂತ ಸ್ಟೇಟ್ಮೆಂಟ್ ಕೊಡೋದು ನೋಡಿದ್ರೆ, ನಿಮ್ಮಂಥವ್ರು ಉತ್ತಮ ಸ್ಥಾನದಲ್ಲಿ ಇದ್ದು ನಿಮಗೆ ಯಾವ ರೀತಿ ಮಾತಾಡಬೇಕು ಅನ್ನೋ ಸಿಂಪಲ್ ಏನು ಹೇಳ್ತಾರಪ್ಪ ಅದನ್ನು, ಒಂದು ನಾಗರಿಕ ಜವಾಬ್ದಾರಿಯುತವಾದಂಥ ಸ್ಥಾನದಲ್ಲಿದ್ದವ್ರಿಗೆ ಒಂದು ಒಳ್ಳೆ ಉತ್ತಮ ರೀತಿಯಲ್ಲಿ ಮಾತಾಡೋಕ್ಕೆ ಬರಲ್ಲ ಅಂದಮೇಲೆ ಆ ಸ್ಥಾನಕ್ಕೆ ನೀವು ಯೋಗ್ಯರೇ ಅಲ್ಲ. ಅದು ಯಾವುದೇ ಆಗಲಿ, ನಾನು ಆ ಕಾರ್ಡ್ ಪ್ಲೇ ಮಾಡಲ್ಲ, ಇಲ್ಲಿ ಸಿಂಪತಿಗೆ ಬರಲ್ಲ, ಇದೆಲ್ಲ ತುಂಬ ದಿನ ನಡೆಯಲ್ಲ. ನೀವು ಒಂದು ಒಳ್ಳೆ ಜವಾಬ್ದಾರಿಲಿದ್ದೀರಾ, ನೀವೊಬ್ಬರು ಮಾತ್ರ ಕನ್ನಡ ಉಳಿಸ್ತಾ ಇದೀನಿ ಅನ್ನೋ ಭ್ರಮೇಲಿದ್ದೀರಾ. ಇಷ್ಟು ವರ್ಷ ನಾವು ನಿಮಗೆ ಸಪೋರ್ಟ್ ಮಾಡ್ಕೊಂಬಂದು ಈ ಥರ ಎಲ್ಲಿ ಯಾವಾಗ ಹೆಂಗೆ ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ, ಅತಿಯಾಗಿ ಸುಳ್ಳು ಹೇಳಿದ್ದು ನೀವು ಹೆಂಗೆ ಏನು ಅಂತ ಇಷ್ಟು ಜನ ಅವನು ಫೇಕ್ ಆಗಿದ್ದಿದ್ರೆ, ಅವನಿಗೆ ಆಟದ ತಂತ್ರಗಾರಿಕೆ ಗೊತ್ತಿಲ್ಲ ಅಂದಿದ್ರೆ ಇಷ್ಟು ಜನ ಅವನನ್ನು ಎತ್ತಿ ಮೆರೆಸ್ತಾ ಇರಲಿಲ್ಲ. ಯಾರು ಇಲ್ಲಿವರೆಗೂ ಇದು ಮಾಡ್ತಿರಲಿಲ್ಲ. ನಾವೇ ಇಲ್ಲಿವರೆಗೂ ಬಿಗ್ ಬಾಸ್ ನೋಡಿದ್ರು ಇಷ್ಟು ಕ್ರೇಜ್ನ ಕ್ರಿಯೇಟ್ ಮಾಡೋಕ್ಕಾಗಿರಲಿಲ್ಲ. ಅವನು ಮಾಡಿದಾನೆ, ನಾವೇ ಸಪೋರ್ಟ್ ಮಾಡಿದ್ದೀವಿ. ನೀವು ಕರೆಕ್ಟಾಗಿ ಆಡಿದರೆ ಜನ ನಿಮ್ಮನ್ನು ಸಪೋರ್ಟ್ ಮಾಡಿಸಿರೋರು. ಏನು ಮಾಡ್ತೀರಾ? ಅಟ್ಲೀಸ್ಟ್ ಅಲ್ಲಿ ಗಂಟೆ ತಗೊಂಡೋಗಿ ಆ ಸ್ಥಾನ ಕೊಡ್ಸಿ, ಅಟ್ಲೀಸ್ಟ್ ಒಳ್ಳೆ ರೀತಿ ಮಾತಾಡಿ ಆ ಸ್ಥಾನಕ್ಕಾದ್ರೂ ಒಂದು ಮರ್ಯಾದೆ ಕೊಡಿ. ಒಳ್ಳೆ ಸ್ಥಾನದಲ್ಲಿದ್ದೀರಾ, ಒಳ್ಳೆ ರೀತಿಲಿದ್ದೀರಾ, ನಿಮಗಿರೋ ತಿಳುವಳಿಕೆ ನಮಗಿಲ್ಲ ಅಂತ ಅನ್ಕೊತೀನಿ. ಭಾಷಾಭಿಮಾನ ನಿಮಗೆಷ್ಟಿದೆಯೋ ಅಷ್ಟೇ ನಮಗೂ ಇದೆ. ನೀವು ನಿಮ್ಮ ಜವಾಬ್ದಾರಿಗಳಲ್ಲಿ ಯಾವುದೇ ತೊಡಗಿಸ್ಕೊಳ್ಳದೆ ಅದ್ರ ಮುಂದೆ ನಿಂತ್ಕೊಂಡು ಹೋರಾಡ್ತಾ ಇದ್ದೀರಾ. ನಮಗೆ ನಮ್ಮದೇ ಆದ ಜವಾಬ್ದಾರಿಗಳಿದ್ದಾವೆ. ಸಾಂಸಾರಿಕ ನಾಗರಿಕ ಜೀವನದಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ಎಲ್ಲದಕ್ಕೂ ಮುಂದೆ ಬಂದು ನಿಂತ್ಕೊಂಡು ಹೋರಾಟ ಮಾಡೋಕ್ಕಾಗಿಲ್ಲ ಅನ್ನೋದನ್ನು ಬಿಟ್ಟರೆ ಈ ಥರ ಪರೋಕ್ಷವಾಗಿ ನಾವು ಜೊತೆಯಲ್ಲಿ ನಿಂತ್ಕೊಂಡೇ ಹೋರಾಟ ಮಾಡ್ತೀವಿ. ಆದರೆ ಇಂಥ ನಿಮ್ಮ ಹೇಳಿಕೆಗಳು, ತಿರುಚೋದು, ಸುಳ್ಳು ಹೇಳೋದು, ಈ ಥರದ ಹೇಳಿಕೆಗಳು ನಿಮ್ಮಂಥ ವ್ಯಕ್ತಿಗಳಿಗೆ ಒಳ್ಳೆಯದಲ್ಲ, ಶೋಭೆ ತರಲ್ಲ. ದಯವಿಟ್ಟು ನೀವು ಒಂದು ಒಳ್ಳೆಯ ಉತ್ತಮವಾದ ಆಟ ಆಡಿದ್ದೀರಾ, ಒಂದು ಒಳ್ಳೆ ಕಂಟೆಸ್ಟೆಂಟ್ ಕೂಡ ಹೌದು. ನಿಮ್ಮಂಥ ಸ್ಪರ್ಧಿಗಳ ಬಾಯಲ್ಲಿ ರಾತ್ರಿ ನನಗೆ ಖುಷಿ ಅಂತ ಹೇಳಿ ಬೆಳಿಗ್ಗೆ ಯಾವುದೋ ಒಂದು ನ್ಯೂಸ್ ಚಾನಲ್ಲು ಅಥವಾ ಯಾವುದೋ ಒಂದು ಕಾರ್ಯಕ್ರಮದಲ್ಲೋ ನೀವು ಈ ಥರ ಮಾತಾಡೋದು ನಿಮ್ಮ ವ್ಯಕ್ತಿತ್ವಕ್ಕೆ ತಂದಂಥ ಗೌರವ ಅಲ್ಲ. ದಯವಿಟ್ಟು ಈ ಥರ ಮಾತೆಲ್ಲ ಆಡಬೇಡಿ. ನಿಮ್ಮನ್ನು ನಾವು ಈ ರೀತಿ ಇದಕ್ಕೆ ಮುಂಚೆನೇ ನಿಮ್ಮನ್ನು ನಾವು ಬಿಗ್ ಬಾಸಲ್ಲಿ ಭಾಳ ನೋಡ್ಬಿಟ್ಟಿದ್ದೀವಿ. ನೋಡಿರೋದ್ರಿಂದನೇ ಒಂದು ಓಟ್ ಹಾಕೋಕ್ಕೂ ಇವತ್ತಿನವರೆಗೂ ಮನಸ್ಸು ಬಂದಿಲ್ಲ, ನಾವು ಓಟ್ ಕೂಡ ಮಾಡಿಲ್ಲ. ಈ ಥರ ಎಲ್ಲ ಮಾತಾಡಿ ನಿಮ್ಮ ವ್ಯಕ್ತಿತ್ವನ ನೀವೇ ಹಾಳು ಮಾಡ್ಕೊಡಿ. ಅವನು ಕೆಳಗಿಟ್ಟು ಯಾವ ವಿಚಾರನೂ ಮಾತಾಡಿಲ್ಲ. ಗಿಲ್ಲಿ ಮಾತಾಡೋದು ಒಂದೇ, ನೀವೇನು ಹಿಂದೆ ಮುಂದೆ ನಿಂತ್ಕೊಂಡು ಮಾತಾಡೋದು ನಾನು ಡೈರೆಕ್ಟ್ ಮಖದಲ್ಲಿ ನಿಮಗೆ ಮಖಕ್ಕೆ ಮಕ್ಕೊಡ್ದಂಗೆ ಹೇಳಿದ್ದಾನೆ. ಅದನ್ನು ಸಹಿಸ್ಕೊಂಡಾಗ ನೀವು ಅದಕ್ಕೆ ಬೆಣ್ಣೆ ಹಚ್ಚಿ ಬಣ್ಣ ಹಚ್ಚಿ ಹೇಳ್ತೀರ, ಅವನು ಏನಿಲ್ಲ.
ನೆಲಕ್ಕೆ ನೇಗಿಲಿಟ್ಟು ಉಳೋನ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಯಾವ ರೀತಿ ಮಕ್ಕ ಕೊಟ್ಟಂಗೆ ಮಾತಾಡ್ಬೇಕಂತ. ಕೆಲವ್ರು ಹೆದರ್ತಾರೆ, ಕೆಲವ್ರು ಯೋಚನೆ ಮಾಡ್ತಾರೆ ನಾಳೆ ಹೆಂಗೋ ಜೀವನ ಅಂತ. ಬಟ್ ಅವನು ಅದನ್ನೆಲ್ಲ ಯೋಚನೆ ಮಾಡಿಲ್ಲ. ಹೊಡಿಬೇಕು, ಡೈರೆಕ್ಟ್ ಗನ್ ತಗೋಬೇಕು, ಶೂಟ್ ಮಾಡ್ತಾ ಇರಬೇಕು, ಆ ಥರನೇ ಮಾತಾಡಿದ್ದಾನೆ ಅಷ್ಟೇ. ಅದನ್ನು ಬಿಟ್ಟು ನೀವು ಅದನ್ನೇ ತಪ್ಪು ಅನ್ನೋದಾದರೆ ನೀವು ಆಡ್ತಿರೋ ಮಾತುಗಳು ಇನ್ನೂ ತಪ್ಪು. ಸೊ ದಯವಿಟ್ಟು ಒಳ್ಳೆ ರೀತಿ ಮಾತಾಡಿ, ನಿಮ್ಮ ವ್ಯಕ್ತಿತ್ವ ನೀವು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಅಟ್ಲೀಸ್ಟು ನೀವು ಹೊರಗಡೆ ಬಂದ ಮೇಲೆ ಒಂದು ಒಳ್ಳೆ ರೀತಿ ಮಾತಾಡಿದ್ರೆ ಅಟ್ಲೀಸ್ಟ್ ನಿಮ್ಮ ಬಗ್ಗೆ ಇಲ್ಲಿವರೆಗೂ ಇದ್ದಿದ್ದಂಥ ಅಭಿಪ್ರಾಯಗಳಾದ್ರು ಚೇಂಜ್ ಆಗ್ತವೆ. ಅದನ್ನಾದರೂ ಮಾಡಿ. ಈ ಥರ ಎಲ್ಲ ಮಾತಾಡಿದ್ರೆ ಈಗಿರೋ ಅಭಿಮಾನನೇ ಇಲ್ಲ, ಆಮೇಲೆ ಅದು ಇನ್ನೂ ಕಡಿಮೆ ಆಗುತ್ತೆ. ನೋಡ್ರಿ ಜನನ, ಯಾವುದೇ ಒಬ್ಬ ಹೀರೋಗೂ ಆ ಕ್ರೇಜ್ ಕಮ್ಮಿ ಇಲ್ಲ ಅನ್ನೋ ಲೆವೆಲ್ಲಿಗೆ ಅವನು ಊರ ತನಕ ಜನ ಕರ್ಕೊಂಡೋಗಿ ನಿಲ್ಲಿಸಿ ಬಿಟ್ಟು ಗಿಲ್ಲಿನ ಆ ಲೆವೆಲ್ಲಿಗೆ ಮೆರೆಸ್ತಾ ಇದ್ದಾರೆ. ದಯವಿಟ್ಟು ನೀವು ಒಂದೊಳ್ಳೆ ಮಾತಾಡಿ, ನಿಮ್ಮ ಬಗ್ಗೆ ಒಂದು ಒಳ್ಳೆ ಅಟ್ಲೀಸ್ಟ್ ಏನೋ ಆಟಕ್ಕೋಸ್ಕರ ಹಂಗೆ ಆಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ರು. ಅದನ್ನೇ ನೀವು ಈಗ ಇಲ್ಲಿ ಹೊರಗಡೆ ಬಂದು ನೀವು ಇನ್ನೂ ಬಿಗ್ ಬಾಸ್ ಒಳಗಡೆ ಮಾತಾಡ್ದಂಗೆ ಮಾತಾಡಿದ್ರೆ ನಿಮ್ಮ ವ್ಯಕ್ತಿತ್ವಕ್ಕೆ ಒಳ್ಳೇದಲ್ಲ. ಯಾರ್ಯಾರು ಮಾತಾಡಿದ್ದೀರಾ ಅವ್ರಿಗೆಲ್ಲ ಉತ್ತರ ಕೊಟ್ಟಿದ್ದೇನೆ. ಅವನ ಗೆಲುವೇ ನಿಮಗೆ ಉತ್ತರ ಅಂತ ಅಂದ್ಕೊತೀನಿ. ಆದರೆ ಇನ್ನೂ ಮೇಲೆ ಹೊರಗಡೆ ಬಂದು ಅವನು ಮಾತಾಡೋದು ಆಮೇಲೆ ಅದು ಚೆನ್ನಾಗಿರಲ್ಲ, ಸರಿನಾ? ದಯವಿಟ್ಟು ಒಂದೊಳ್ಳೆ ರೀತಿ. ಸೊ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇಂಥವ್ರಿಗೆ ಯಾವ ರೀತಿ ಮಾತಾಡಬೇಕು ಅನ್ನೋದನ್ನು ತಿಳಿಸಿ. ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೊಂದು ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಇನ್ನೂ ಕೆಲವೊಂದು ಒಳ್ಳೊಳ್ಳೆ ವಿಡಿಯೋಗಳಿದ್ದಾವೆ. ಸೊ ಜಾತ್ರೆ ಸಂಭ್ರಮದ್ದೆಲ್ಲ, ಸಂಕ್ರಾಂತಿ ಜಾತ್ರೆದು. ಸೊ ದಯವಿಟ್ಟು ಮತ್ತೆ ಸಿಗ್ತೀನಿ ಆ ವಿಡಿಯೋದೊಂದಿಗೆ. ಎಲ್ರಿಗೂ ಗುಡ್ ನೈಟ್.